ನಮಸ್ತೆ ಎಲ್ಲರಿಗೂ. ಮಿಥುನ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. It's a timeless reading, ಯಾವಾಗ ಬೇಕಾದರೂ ನೀವು ನೋಡಬಹುದು. ಸದ್ಯಕ್ಕೆ ನಿಮಗೆ ಏನು ಇನ್ಫಾರ್ಮೇಷನ್ ಬರ್ತಾ ಇದೆ ಅದನ್ನು ಸರಿಯಾದ ರೀತಿಲಿ ಎಕ್ಸ್ಪ್ಲೈನ್ ಮಾಡಿ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಲಿ ಕಮ್ಯುನಿಕೇಷನ್ ಮಾಡ್ಕೊಳ್ಳಿ. ರಿಸಲ್ಟ್ ಬಂದಿಲ್ಲ ಅಂತ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಶ್ರಮದ ಫಲ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ. ರೀಡಿಂಗ್ ಡಿಲೇ ಮಾಡಿದ್ದಕ್ಕೆ ಸಾರಿ ಕೇಳ್ತಾ ರೀಡಿಂಗ್ ಇನ್ ಡೀಪಲ್ಲಿ ಹೋಗೋಣ. ಆಲ್ರೆಡಿ ಕಾರ್ಡನ್ನು ಶಫಲ್ ಮಾಡಿ ಇಟ್ಟಿದ್ದೀನಿ, because ನನ್ನ ಕೈಗಳು ಸ್ವಲ್ಪ ಹಾಗಾಗಿ it's okay, ಅದನ್ನು ಬಿಟ್ಬಿಟ್ಟು ಮುಂದುವರಿಯೋಣ. ಹೇಳಿದ್ದೆ ಹೇಳೋದು ಬೇಡ. ಸದ್ಯಕ್ಕೆ ಒಂದು ಮೆಚುರಿಟಿ ಬೇಕಿದೆ ನಿಮ್ಮ ಜೀವನದಲ್ಲಿ. ಆ ಮೆಚುರಿಟಿ ಯಾವುದು ಅಂತ ನೀವು ತಿಳ್ಕೊಂಡ್ರೆ ಬೆಟರ್ ಇದೆ. ತುಂಬ ಮೆಚೂರ್ ಪರ್ಸನ್ ಇದ್ದೀರಾ, ಇಲ್ಲ ಅಂತ ಇಲ್ಲ. ಅಟ್ the same time ಆ ಮೆಚುರಿಟಿ ಎಲ್ಲೋ ನಿಮಗೆ ಕೈ ಕೊಡ್ತಾ ಇದೆ ಅನ್ನುವಂಥದ್ದು ಇದೆ. ಶನಿ ಮಹಾತ್ಮ ನಿಮ್ಮ ಜೀವನನ ಒಂದು ಲಿಮಿಟೆಡ್ ಅಡಿಷನ್ಗೆ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ವಾರ್ನಿಂಗ್ ಇದೆ. ಅದರ ವಿಚಾರವಾಗಿ ನಿಮ್ಮ ಜೀವನಕ್ಕೆ ನಿಮ್ಮನ್ನೇ ನೀವು ಲಿಮಿಟ್ ಮಾಡ್ಕೊಳ್ತೀರಾ ಅಥವಾ ಅನ್ಲಿಮಿಟೆಡ್ ಆಗಿ ನೀವು ಮುಂದುವರಿತೀರಾ, ಇದು ನಿಮಗೆ ಬಿಟ್ಟಂಥ ವಿಚಾರ. ಎಲ್ಲೂ ನಿಲ್ಬೇಡಿ, ಹೀಗೆ ಮುಂದುವರಿರಿ ಅನ್ನುವಂಥದ್ದು ಇದೆ ಇಲ್ಲಿ. ಸಾಕಷ್ಟು ವಿಚಾರಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ಮುಂದಿನ ದಿನಗಳಲ್ಲಿ ನೋಡ್ತೀರಾ ಅನ್ನುವಂಥದ್ದು ಇದೆ. ಆ ಬದಲಾವಣೆ ಏನಿದೆ ಅನ್ನೋದನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ರಿವರ್ಸ್ ಬ್ಯಾಕ್ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಜೀವನದಲ್ಲಿ ಸಂತೋಷ ಕಿತ್ಕೊಂಡಿದ್ದಾರೆ, ಸುಖ ಕಿತ್ಕೊಂಡಿದ್ದಾರೆ. ವಿಶೇಷದಲ್ಲೇ ವಿಶೇಷವಾದಂಥ ಒಂದು ಯೋಗ. ಯಾವ ಥರ ಅಂತ ಅರ್ಥ ಮಾಡಿಸೋದು ಕಷ್ಟ, ಬಟ್ ಒಳ್ಳೇದು ನಡೀತಿದೆಯೋ ಕೆಟ್ಟದ್ದು ನಡೀತಿದೆಯೋ ಅನ್ನೋ ಕ್ಲಾರಿಟಿನೇ ಇಲ್ದಿರೋ ಇರುವಂಥ ಒಂದಷ್ಟು ದಿನಗಳು ಅಂತ ಹೇಳಬಹುದು. ಸದ್ಯಕ್ಕೆ ನಿಮ್ಮ ಶುಕ್ರ ದಶೆ ಚೆನ್ನಾಗಿದೆ, ಶನಿ ದಶೆ ಚೆನ್ನಾಗಿದೆ. ಶನಿ ಶುಕ್ರ ಯೋಗ ಒಂದು ರೀತಿಲಿ ಪಾಠದ ಮೇಲೆ ಅರಿವಿನ ಗುರು, ಅರಿವಿನ ಗುರುವಾಗಿ ನಿಂತಂಥ ಗುರುವಿಗೆ ಶರಣು ಅಂತ ಹೋಗ್ಬಿಡಿ. ಶನಿ ಮಹಾತ್ಮರ ಜೊತೆಗೆ ವೀನಸ್ ಕೂಡ, ಶುಕ್ರ ಕೂಡ ನಿಮಗೆ ಹೆಚ್ಚಿನ ಯಶಸ್ಸನ್ನು ತರ್ತಾ ಇದ್ದಾರೆ. ಸಾಕಷ್ಟು ಕಲೆ ಬಗ್ಗೆ ಹೆಚ್ಚಿನ ಒಂದಷ್ಟು ಆಸಕ್ತಿ ಬೆಳೆಯುತ್ತೆ, ಇನ್ನೂ ಹೆಚ್ಚು ಕಲಿತೀರಾ, ನಿಮ್ಮ ಸೌಂದರ್ಯ ಕೂಡ ವಾಪಸ್ ಬರುತ್ತೆ. ಯಾರು ನಿಮ್ಮ ಜೀವನದಿಂದ ನಿಮ್ಮ ಈ ಒಂದು ಅದೃಷ್ಟದ ಸಮಯದಲ್ಲಿ ಅದೃಷ್ಟದ ಆಟನ ಅವರು ಆಡಿ ನಿಮ್ಮ ಜೀವನದಿಂದ ತೊಂದರೆ ಮಾಡಿದರು, ಅಥವಾ ನಿಮ್ಮ ಪರ್ಸನ್ ಏನು ಬರಬೇಕಿತ್ತು ಅದು ಬರಲಿಲ್ಲ, ಅಥವಾ ಯಾವ ಜೀವನಕ್ಕೆ ನಿಮಗೆ ಒಂದು ಅಡ್ಡಿ ಮಾಡಬೇಕಿತ್ತು ಆ ಅಡ್ಡಿನ ಮಾಡಿದರೆ, ಇದೆರಡೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಬಟ್ ಸ್ಟಿಲ್ ಹೆವಿ ಎನರ್ಜಿ ಇದೆ. ಸಾಕಷ್ಟು ಸಫರಿಂಗ್ ಆಯಿತು, ಇನ್ನು ಬೇಡ ಸಫರಿಂಗ್ ಅಂತ ಅಂದ್ಕೊಂಡಿದ್ದೀರಾ. ಬಟ್ ಎಲ್ಲೋ ಒಂದು ಕಡೆ ಭರವಸೆನ ಕಳ್ಕೊಂಡಿಲ್ಲ ನೀವು, ಜಾಸ್ತಿ ಚಿಂತೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ನಿಮಗೆ ಗೊತ್ತಿದೆ, ಸೊ ಈ ಥರ ನಿಂತ್ಕೊಳ್ಬಾರ್ದು, like time is like that, move on ಮಾಡಬೇಕು ಅಂತ. ಸಾಕಷ್ಟು ಸಕ್ಸಸ್ ಇದೆ, ಸಾಕಷ್ಟು ಬೆನಿಫಿಟ್ ಇದೆ. ಸದ್ಯದ ಪರಿಸ್ಥಿತಿ ನಿಮ್ಮ ವಿರುದ್ಧವಾಗಿ ಎಷ್ಟೇ ಇದ್ದರೂ ಕೂಡ ಅದು ನಿಮ್ಮ ಪರವಾಗೇ ಇದೆ ಅನ್ನುವಂಥದ್ದು ಇದೆ. ಏನೋ ಒಂದು ಗ್ರಹ ಬಡಿತಾ ಇದೆ ಅನ್ನುವಂಥದ್ದು ಇದೆ ಇಲ್ಲಿ. ಗೊತ್ತಿಲ್ಲ, ಭೂಮಂಡಲಕ್ಕೆ ಏನೋ ಒಂದು ವಿಚಿತ್ರವಾದಂಥ ಪ್ರಾಣಿ ಬರ್ತಿದೆ ಅಥವಾ ಯಾರೋ ಒಂದು, ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಏನೋ ಒಂದು ಆಧ್ಯಾತ್ಮಿಕ ವಲಯ ಅಂತನೋ ಅಥವಾ ಸ್ಪಿರಿಚುವಲ್ ಫೀಲ್ಡ್ ಅಂತನೋ ಅಥವಾ ಹೇಗೆ ಅಂತ ಅನಲೈಸ್ ಮಾಡಲಿಕ್ಕೆ ಆಗ್ತಿಲ್ಲ. ಬಟ್ ನನಗೆ ಬಟ್ ಒಂದು ಗೊತ್ತಿಲ್ಲದಿರೋ ಅಂಥ ರೀತೀಲಿ ಈ ರೀತಿ ಭೂಮಂಡಲನ ಒಂದು ನನಗೆ ಹೇಳಲಿಕ್ಕೆ ಬಾಯಿ ಕಟ್ ಹಾಕ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಬಟ್ ಏನೋ ಒಂದು ಕ್ಷುದ್ರ ಶಕ್ತಿಗಳ ಒಟ್ಟುಗೂಡುವಿಕೆ, ಅವ್ರದ್ದೇ ಒಂದು ಲೋಕ ಮಾಡಿಕೊಳ್ಳುವಂಥ ಪ್ರಯತ್ನದಲ್ಲಿ ಇದ್ದಾರೆ ಅನ್ನುವಂಥದ್ದು ಇದೆ. ಕೀಟಾಣು ಇರ್ಬೋದು, ವೈರಸ್ ಇರಬಹುದು, ಅಥವಾ ಎಲ್ಲ ದುಷ್ಟ ಶಕ್ತಿಗಳು ಅಥವಾ ದುಷ್ಟರು ಅಥವಾ ದುಷ್ಟ ಎನರ್ಜೀಸ್ ಒಂದಾಗ್ತಿದೆ ಅಂತ. ಇದನ್ನು ಹೇಗೆ ಅನಲೈಸ್ ಮಾಡೋದು ಅಂತ ಗೊತ್ತಿಲ್ಲ, ಬಟ್ ಹೀಗೆ ಹೇಳಬಹುದು, ಏನೇನು ಪ್ರಯೋಗಗಳನ್ನ ಮಾಡೋದಕ್ಕೆ ಇರುವಂಥ ದುಷ್ಟಶಕ್ತಿಗಳು ಅಂತಿರೋ ಅಥವಾ ಅದು ಪ್ರಯೋಗಾತ್ಮಕ ಶಕ್ತಿಗಳು ಅಂತಿರೋ, ಅವ್ರದ್ದೇ ಆದಂಥ ಒಂದು ಲೋಕನ ಸೃಷ್ಟಿ ಮಾಡ್ಕೊಳ್ತಿದ್ದಾರೆ, ಸಮಥಿಂಗ್ ಆ ಥರ ಇದೆ ಇಡೀ ಯೂನಿವರ್ಸಿಗೆ ಸಂಬಂಧಪಟ್ಟಂಗೆ. ಅದನ್ನು ಹೇಗೆ ಹೇಳೋದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಸ್ವಲ್ಪ ಭೂಮಿ ಮೇಲೆ ಒಂಚೂರು ಕೇರ್ಫುಲ್ಲಾಗಿ ಇರಬೇಕು ಅನ್ನುವಂಥದ್ದು ಇದೆ. ಲೈಕ್ ಅನ್ಯಗ್ರಹ ಜೀವಿ ಥರ ಅದು ಕಾಣಿಸಿದ್ರು ಕೂಡ ಅದು ಅನ್ಯಗ್ರಹ ಜೀವಿ ಅಲ್ಲ. ಕೆಲವು ಪ್ರಯೋಗಗಳಲ್ಲೇ ಪ್ರಯೋಗಾತ್ಮಕಗಳೆಲ್ಲವೂ ಕೂಡ ಒಂದಾಗಿ ವಿಚಿತ್ರ. ಇವಾಗ ಸಿಂಪಲ್ಲಾಗಿ ಹೇಳೋದಾದರೆ ಕಸಿ ಮಾಡ್ತಾರಲ್ಲ, ಕಸಿಗಳು, ಆ ಥರ ವಿಚಿತ್ರವಾದಂಥ ಕಸಿಯಿಂದ ಹುಟ್ಟುವಂಥ ವಿಚಿತ್ರವಾದಂಥದ್ದು ಏನೋ ಒಂದು. ಅದನ್ನು ಅಲ್ಲೇ ಬಿಡ್ತೀನಿ, ಯಾಕಂದರೆ ನನಗೆ ಎನರ್ಜಿ ಪಿಕ್ ಮಾಡಲಿಕ್ಕೆ ಸರಿಯಾಗಿ ಬರ್ತಿಲ್ಲ. ಹಾಗಾಗಿ ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಸೊ ಯಾರು ಒಂದು ದುಷ್ಟಕೂಟಕ್ಕೆ ಕೈ ಹಾಕಿದ್ದಾರೆ ಅವ್ರಿಗೆ ಸಕ್ಸಸ್ ಸಿಗುತ್ತೆ. ಬಟ್ ಚಿಂತೆ ಬೇಡ, ಅವರಿಗೆ ಸಕ್ಸಸ್ ಸಿಗುತ್ತೆ ಅಂದರೆ ನೀವು ಯಾವುದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನಿಮಗೂ ಕೂಡ ಸಕ್ಸಸ್ ಸಿಗುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಎಸ್, ಸದ್ಯಕ್ಕೆ ಒಂದು ಜವಾಬ್ದಾರಿ ಕಳ್ಕೊಳ್ಬೇಕು, ಜವಾಬ್ದಾರಿ ಇಲ್ದಿರುವಂಥ ರೀತಿಲಿ ಇರಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, ಅಥವಾ ಯಾವುದೋ ಒಂದು ಜವಾಬ್ದಾರಿ ಇಲ್ದಿರುವಂಥ ಕೆಲಸ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ, ಸೊ ಜವಾಬ್ದಾರಿ ಇಲ್ದಿರುವಂಥ ಕೆಲಸ ಯಾವುದಿರುತ್ತೆ? ಯಾವುದೂ ಇರೋದಿಲ್ಲ. ಎಲ್ಲವೂ ಕೂಡ ರೆಸ್ಪಾನ್ಸಿಬಿಲಿಟಿನೇ ಕೇಳುತ್ತೆ. ಸೊ ಹಾಗಾಗಿ ಹಿಂದೆ ಮಾಡಿದಂಥ ತಪ್ಪನ್ನು ಮತ್ತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಒಂದು ಎಂಡಿಂಗ್ ಸರ್ಕಲ್ ಬಂದಿದೆ. ಸೊ ಸಾಧ್ಯ ಆದಷ್ಟು ನಿಮ್ಮ ಪಾಸ್ಟ್ ಎನರ್ಜಿನ ರಿಲೀಸ್ ಮಾಡಿ ಅನ್ನುವಂಥದ್ದು ಇದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಬೇಕು, let go ಮಾಡಬೇಕು. ಈ ತಿಂಗಳೆಲ್ಲ ದೇವರನ್ನ ನಂಬಿ, ದೇವರು ನಿಮ್ಮ ಈ ಸಮಸ್ಯೆನ ಬಗೆಹರಿಸೋದ್ರ ಕಡೆ ಅಥವಾ ದೇವರು ನಿಮ್ಮ ಈ ಸಮಸ್ಯೆನ ಪರಿಹಾರ ಮಾಡಿಕೊಡ್ತಾರೆ, ಅವರಿಗಾಗಿ ಒಂಚೂರು ವೆಯ್ಟ್ ಮಾಡಿ ಅಥವಾ ಅವರಿಗೆ ಸೆರೆಂಡರ್ ಮಾಡಿ, ಯೂನಿವರ್ಸಿಗೆ ಸೆರೆಂಡರ್ ಮಾಡಿ ಅಥವಾ ಡಿವೈನಿಗೆ ಸೆರೆಂಡರ್ ಮಾಡಿ. ನಿಮ್ಮ ಆರೋಗ್ಯದ ವಿಚಾರ ಆಗಿರಲಿ, ನಿಮ್ಮ ಎಕ್ಸ್ ವಿಚಾರ ಆಗಿರಲಿ ಅನ್ನುವಂಥದ್ದು. ಯಾವುದೋ ಒಂದು ಅಧಿಕಾರಕ್ಕೋಸ್ಕರ ಅಥವಾ ಯಾವುದೋ ಒಂದು ವಿಚಾರಕ್ಕೋಸ್ಕರ ಪದೇ ಪದೇ ಬಂದು ತೊಂದರೆ ಮಾಡ್ತಾ ಇರೋರಿಗೆ ಏನು ತಿಂದಿದ್ದು ಅರಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಅವರು ಮತ್ತೆ ಮತ್ತೆ ಸಮಸ್ಯೆ ಮಾಡ್ತಿದ್ದಾರೆ. ಎಸ್ಪೆಷಲಿ ತಂದೆ ಸ್ಥಾನದಲ್ಲಿ ಇರೋರು ಯಾರೋ ನಿಮಗೆ ತೊಂದರೆನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಬಾಸ್ ಕಡೆಯಿಂದ ಸಹಾಯ ಆಗುತ್ತೆ, ಜೊತೆಗೆ ನಿಮ್ಮ ತಂದೆ ಕಡೆಯಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಲೈಫನ್ನ ಒಂದು ಚಾರ್ಜಿಗೆ ತಗೊಳ್ಳಿ. ಈ ಸಿಚುವೇಶನ್ ನಿಮಗೆ ಒಂಚೂರು ಸರಿಯಾದ ರೀತಿಯಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳ ಬಗ್ಗೆ ಪ್ಲ್ಯಾನನ್ನು ಮಾಡಿ ಮುಂದುವರಿರಿ ಅಂತ ಹೇಳ್ತಾ ಇದೆ. ಅದ್ರ ಕಡೆ ಗಮನನ ವಹಿಸಿ. ನಿಮ್ಮ ಫಾದರ್ ಅಥವಾ ನಿಮ್ಮ ಬಾಸ್ ನಿಮಗೆ ಹೆಚ್ಚಿನ ಅನುಕೂಲನ ಮಾಡಿಕೊಡ್ತಾರೆ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನು ಬಿಟ್ಕೊಡೋಕ್ಕಾಗ್ದಿರೋ ಒಂದಷ್ಟು ಸಮಸ್ಯೆನ ಮಾಡ್ತಾ ಇರ್ಬೋದು. ಅದು ಫೈನಾನ್ಷಿಯಲ್ ವಿಚಾರವಾಗಿ ಆಗಿರಲಿ ಅಥವಾ ಒಂದಷ್ಟು ಬೇಡದೇ ಇರುವಂಥ ಅನ್ವಾಂಟೆಡ್ ಪರ್ಸನ್ಸ್ ನಿಮ್ಮನ್ನು ಬಿಟ್ಕೊಡೋಕ್ಕಾಗ್ದಿರೋ ಒದ್ದಾಡ್ತಾ ಇರಬಹುದು, ಅಥವಾ ನೀವು ಅನ್ವಾಂಟೆಡ್ ಪರ್ಸನ್ಸ್ನ ಅಥವಾ ಬೇರೆಯವ್ರ ದುಡ್ಡನ್ನು ಅಥವಾ ಬೇರೆಯವರ ಆಸ್ತಿನ ಅಥವಾ ಬೇರೆಯವರ ಗೊತ್ತಿಲ್ಲ, ಬೇರೆಯವರ ಪರ್ಸನ್ನ ನಿಮ್ಮ ಲೈಫಲ್ಲಿ ನಿಮಗೆ ಸಿಗದೇ ಇರೋ ಹಾಗೆ ಪ್ರಯತ್ನನ ಪಡ್ತಾ ಇದ್ದೀರಾ, ಅದನ್ನು ಬಿಟ್ಟು ಹಾಕಿ ಅನ್ನುವಂಥದ್ದು ಇದೆ. ಜೊತೆಗೆ ಜೀವನದಲ್ಲಿ ದುಡ್ಡು ಹೋಗ್ತಾ ಬರ್ತಾ ಇರಬೇಕು. So equal give and take ಇರಬೇಕು ಅಥವಾ ಮನಿ ಫ್ಲೋ ಕರೆಕ್ಟಾಗಿ ಇರಬೇಕು. ಹಾಗಾಗಿ ಕೂಡಿಡೋದು ತಪ್ಪಲ್ಲ, ಆದರೆ ಕೂಡಿಡ್ತಾನೇ ಇದ್ದರೆ ಸೊ ಕೂಡಿಟ್ಟಿದ್ದು ಪರರ ಪಾಲು. ಹಾಗಾಗಿ ಖರ್ಚು ಮಾಡೋದು ನಿಮ್ಗೆ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಳ್ಳಿ. ಸೊ ಮಿಕ್ಕಿದ್ದನ್ನು ನಿಮಗೆ ಇಷ್ಟ ಬಂದವ್ರಿಗೆ ಹಂಚಿ ಅನ್ನುವಂಥದ್ದು ಇದೆ. ಸೊ ನಾನು ಯಾರೂ ಅಲ್ಲ ಹಂಚಿ ಅಂತ ಹೇಳೋದಕ್ಕೆ, ಬಟ್ you know better, ಒಂಚೂರು ಪುಣ್ಯನೂ ಕೂಡ ಸಂಪಾದನೆ ಮಾಡಿ ಅಂತ. ಯಾರೋ ನನಗೆ ಕಮೆಂಟ್ ಹಾಕಿದರು, ಫ್ರೀಯಾಗಿ ರೀಡಿಂಗ್ ಮಾಡಿ ನಿಮ್ಮ ಆರೋಗ್ಯ ಸರಿ ಹೋಗುತ್ತೆ ಅಂತ. ಇನ್ನು ಫ್ರೀಯಾಗಿ ರೀಡಿಂಗ್ ಮಾಡಬೇಕು ಅಂತ ಡೈಲಿ ನಾನು ಫಸ್ಟ್ ರೀಡಿಂಗ್ ಫ್ರೀಯಾಗೇ ಹೋಗೋದು. ಬಟ್ ಆ ದಿನಕ್ಕೆ ಯಾರು ಕಾಲ್ ಮಾಡ್ತಾರೋ ಫಸ್ಟ್ ಕಾಲ್ ಅದು ಅವ್ರಿಗೆ ಹೋಗಿರುತ್ತೆ. So thank you so much ನಿಮ್ಮ ಕನ್ಸರ್ನಿಗೆ.
ಹಾಗೆಯೇ ಒಂದು ಒಳ್ಳೆಯ ಸಮಯ ನಿಮ್ಮ ಜೀವನದಲ್ಲಿ ಬಂದಿದೆ. ಆ ಬಂದಿರುವಂಥ ಸಮಯನ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಬಾರ್ದು ಅಂತ ಸಾಕಷ್ಟು ಸಮಸ್ಯೆಯನ್ನು, ಬಿರುಗಾಳಿನ ಎಬ್ಬರಿಸಿದ್ದಾರೆ. ಎಂಥದ್ದೇ ಬಿರುಗಾಳಿ ಇದ್ದರೂ ಕೂಡ, ಎಂಥದ್ದೇ ಸಮುದ್ರದಲ್ಲಿ ಹಡಗು ಮುಳುಗಿದ್ರೂ ಕೂಡ ನೀವಿರೋ ಅಂಥ ಹಡಗು ಮುಳುಗೋದಿಲ್ಲ. ಅದು ನಿಮ್ಮನ್ನು ಸುರಕ್ಷಿತವಾಗಿ ದಡ ಸೇರಿಸುತ್ತೆ. ಯಾವುದೇ ಭಯ ಬೇಡ. ಸ್ಥಳ ಬದಲಾವಣೆ ಬಗ್ಗೆ ಯಾರು ಯೋಚನೆ ಮಾಡ್ತಿದ್ದೀರಾ? ಧೈರ್ಯವಾಗಿ ಸ್ಥಳ ಬದಲಾವಣೆ ಮಾಡಿ, ನಿಮಗೆ ಆಶೀರ್ವಾದ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದು ಬೆಳಕು, ಎಲ್ಲ ಮುಗಿದೋಯ್ತು, ದಾರಿ ಕಾಣಿಸ್ತಾ ಇಲ್ಲ. ಸೊ ಹಡಗು ನಿನ್ನದೇ, ಕಡಲು ನಿನ್ನದೇ, ಮುಳುಗದಿರಲಿ ಬದುಕು ಅಂತ ಇರೋರಿಗೆ, ಸೊ ಹಡಗಿನಲ್ಲಿ ಕೂತ್ಕೊಂಡು ಕತ್ಲಾಗೋಗಿದೆ, ಇನ್ನು ಮುಳುಗೋಯ್ತು ಅನ್ನೋರಿಗೆ ಸೊ ಒಂದು ಬೆಳಕಿನ ಕಾಂತಿ ಕರೀತಾ ಇದೆ. ಸೊ ಗುರುಗಳ ಆಶೀರ್ವಾದ, ಎಸ್ಪೆಷಲಿ ಬಾಬಾರ ಆಶೀರ್ವಾದ ಬೆಳಿಗ್ಗೆಯಿಂದ ತುಂಬ ಬರ್ತಿದೆ. ಅಥವಾ ಯಾರೋ ಬಾಬಾ ಕಾರ್ಡ್ ಮಾಡಿಲ್ಲ ಅಂತ ನೆನೆಸ್ಕೊಳ್ತಾ ಇರ್ಬೋದು. ಖಂಡಿತವಾಗ್ಲೂ ಗುರುಗಳ ಆಶೀರ್ವಾದ ಇದೆ, ಅವರು ನಿಮ್ಮ ಜೀವನಕ್ಕೆ ಬೆಳಕನ್ನು ತಂದು ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ಏನೇ ಆದರೂ ಕೂಡ ನಿಮ್ಮ ಲೈಫ್ ಏನಿದೆ ಒಂದು ರಿಲೀಫ್ನ ಕೇಳ್ತಾ ಇದೆ. ನಾನೊಂದು ನಿರಾಳವಾದ ಉಸಿರಾಡಬೇಕು, ನನಗೆ ಇದು ಸಾಕಾಗಿದೆ ಅನ್ನೋರಿಗೆ ಸೊ ನಿರಾಳವಾಗಿ ಉಸಿರಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಪ್ಲ್ಯಾನ್ ಬರುತ್ತೆ. ಜೊತೆಗೆ ಒಂಚೂರು ರೀಕನ್ಸಿಲೇಷನ್ ಕೂಡ ಇದೆ, ಪ್ರಯಾಣ ಕೂಡ ಹೇಳ್ತಾ ಇದೆ. ಸೊ ಯಾರೋ ನಿಮ್ಮನ್ನು ಭೇಟಿಯಾಗಲಿಕ್ಕೆ ಬರ್ತಾರೆ. ಭೇಟಿಯಾಗಲಿಕ್ಕೆ ಬರುವಂಥವ್ರು ಯಾರು ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಯಾಕೆಂದರೆ ಸುಮಾರು ಜನ ಬರೋರಿದ್ದಾರೆ, ನಿಮ್ಮ ಎಕ್ಸ್ ಬರೋರಿದ್ದಾರೆ, ನಿಮ್ಮ ಬಾಸ್ ಬರೋರಿದ್ದಾರೆ, ನಿಮ್ಮ ಫಾದರ್ ಬರೋರಿದ್ದಾರೆ, ಜೊತೆಗೆ ನೀವು ಕೂಡ ಫಾದರ್ ಆಗ್ತಾ ಇದ್ದೀರಾ. ಸಾಕಷ್ಟು ಬದಲಾವಣೆಗಳು ಪಾಸಿಟಿವ್ ಆಗಿ ನಿಮ್ಮ ಲೈಫಿಗೆ ಬರ್ತಾ ಇದೆ. ಆ ಪಾಸಿಟಿವಿಟಿ ನಿಮ್ಮ ಜೀವನನ ಸಾಕಷ್ಟು ಗುರಿಯ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ. ಪ್ರಯಾಣ ನಿಷಿದ್ಧ ಅಂತ ಯಾರಿಗೋ ಹೇಳ್ತಾ ಇದೆ. ಸೊ ಸ್ವಲ್ಪ ಪ್ರಯಾಣ ನಿಷಿದ್ಧ ಮಾಡ್ಕೊಳ್ಳಿ. ಇನ್ನು ಕೆಲವರಿಗೆ ಪಾಪು ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ, ಸಡನ್ ಚೇಂಜ್ ಬರುವಂಥ ಸಾಧ್ಯತೆ ಇದೆ. ನೀವು ಅಂದ್ಕೊಂಡಂಗೆ ನಿಮ್ಮ ರಿಸಲ್ಟ್ ಸಿಗುವಂಥ ಸಾಧ್ಯತೆ ಇದೆ. ಇಂಪಾರ್ಟೆಂಟ್ ವ್ಯಕ್ತಿನ ಭೇಟಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ಇಮಿಡಿಯೇಟಾಗಿ ಬ್ಲಾಕ್ ಮಾಡಿದ್ದವರು ಬ್ಲಾಕ್ ತೆಗೆದ್ಬಿಟ್ಟು ನಿಮಗೆ ಕಾಲ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಏನು ಪ್ರಯಾಣ ಹೋಗ್ತೀರಾ ಅದರಲ್ಲಿ ನಿಮಗೆ ಸಿಹಿ ಸುದ್ದಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಹೆಚ್ಚಿನ ಅನುಕೂಲನ ಪಡ್ಕೊಳ್ತೀರಾ, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೀವನ ಇಷ್ಟು ಸುಂದರವಾಗಿ ಇದೆಯಾ, ನಿಜವಾಗ್ಲೂ ಸತ್ಯಕ್ಕೆ ಬೆಳಕಿದೆಯಾ, ಸತ್ಯಕ್ಕೆ ಜಯ ಇದೆಯಾ ಅಂತ ಪ್ರಶ್ನೆ ಮಾಡಿರೋರಿಗೆ ಖಂಡಿತವಾಗ್ಲೂ ಸತ್ಯಕ್ಕೆ ಜಯ ಇದೆ ಅನ್ನುವಂಥ ಸೂಚನೆನ ಇಲ್ಲಿ ಕೊಡ್ತಾ ಇದೆ. ಸಾಕಷ್ಟು ಪವರ್ಫುಲ್ಲಾಗಿ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ರಾಜಕೀಯವಾಗಿ ಯಶಸ್ಸು ಸಿಗುತ್ತೆ, ದುಡ್ಡು ಬರುತ್ತೆ, ಮದುವೆ ಆಗುತ್ತೆ, ವಿವಾಹದ ಪ್ರಪೋಸಲ್ ಪ್ರೊಫೈಲ್ ಕೂಡ ಬರುತ್ತೆ ನಿಮಗೆ. ಸಾಕಷ್ಟು ಇನ್ಸ್ಪಿರೇಷನಲ್ ಆಗಿ ಇರುವಂಥ ಸಕ್ಸಸ್ ಕೂಡ ಬರುತ್ತೆ. ದಿನಾಗಲೂ ಸೂರ್ಯ ನಮಸ್ಕಾರ ಮಾಡಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ ನಿಮಗೆ ಅನ್ನುವಂಥದ್ದು ಇದೆ. 13, 4, 19 ನಂಬರ್ ಕೂಡ ನಿಮಗೆ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ಸನ್ಫ್ಲವರ್ ಬಿಸ್ನೆಸ್ ಕೂಡ ನಿಮಗೆ ಚೆನ್ನಾಗಿ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ.
ನಿಮಗೆ ಸಹಾಯ ಮಾಡೋಕ್ಕೆ ಮನುಷ್ಯರು ಬರ್ತಾ ಇಲ್ಲ, ದೇವರೇ ಭೂಮಿಗಿಳಿದು ಬರ್ತಿದ್ದಾರೆ. ಇದು ಖಂಡಿತವಾಗ್ಲೂ ಸತ್ಯ. ಇಷ್ಟು ದಿನಾನೂ ದೇವರು ನಿಮಗೆ ಸಹಾಯಕ್ಕೆ ಬಂದಿದ್ದಾರೆ, ಇನ್ನು ಮುಂದೆ ಕೂಡ ಬರ್ತಾರೆ. ಸೊ ಈ ಕಾರ್ಡ್ಗಳಲ್ಲಿ ನಿಮಗೆ ಏನು ಅಡ್ವೈಸ್ ಇದೆ ಅಂತ ನೋಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ 9 ಇದೆ, 9th house ಇದೆ. ಸೊ ಏನೇ ಮಾಡಬೇಕು ಅಂದರೂ ಮಾಡಿ. ಎಲ್ಲ ಪೂರ್ವಾರ್ಜಿತ ಕರ್ಮಗಳು ಮುಗಿದು ಹೋಯಿತು. ಮುಗಿದ ಅಧ್ಯಾಯನ ಮತ್ತೆ ಮತ್ತೆ ಕೆಣಕ್ತಾ ಇದ್ದಷ್ಟು ತೊಂದರೆನೇ ಜಾಸ್ತಿ ಆಗುತ್ತೆ. ಸೊ ಏನೋ ಒಂದು ಮಾಡಬೇಕು ಅಂತಿದ್ದೀರಾ, ಸಣ್ಣದಾಗಿ ಯಾಕೆ ಮಾಡ್ತೀರಾ, ದೊಡ್ಡದಾಗೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಲಾಂಗ್ ರೇಂಜಲ್ಲಿ ಏನೋ ಯೋಚನೆ ಮಾಡ್ತಿದ್ದೀರಾ, ದೂರ ಪ್ರಯಾಣ ಹೋಗೋದಿರ್ಬೋದು, ದೊಡ್ಡದಾಗಿ ಏನೋ ಸೌಂಡ್ ಮಾಡೋದೇನೋ ಇರಬಹುದು, ಆ ಥರದ್ದೇನೋ ಪ್ರಯತ್ನ ನಡೀತಾ ಇದ್ದೀರಾ. ಸೊ ನಿಮ್ಮ ಪ್ರಯತ್ನಗಳು ಅಥವಾ ನಿಮ್ಮ ಯೋಜನೆಗಳನ್ನ ಯಾರ ಹತ್ರನೂ ಶೇರ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಅವರೆಷ್ಟೇ ಒಳ್ಳೆಯವರಾಗಿದ್ದರೂ ಅವ್ರ ಜೊತೆ ನೀವೇನು ಶೇರ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಒಂದು ಸಮಸ್ಯೆ ಬರೋದ್ರಲ್ಲಿ ಇದೆ, ಒಂದು ಆ್ಯಂಗ್ಸಿಟಿ ಬರೋದ್ರಲ್ಲಿ ಇದೆ. ಸೊ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ಮತ್ತು ಸ್ವಲ್ಪ ಮರುವಿನ ಕಾಯಿಲೆಗೆ ಔಷಧಿನ ಮಾಡ್ಕೊಳ್ಳಿ. ಸೊ ಎಲ್ಲನೂ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನನ ಪಡಿ. ಸೊ ರಿಮೆಂಬರ್, ರೀಕನ್ಸಿಡರ್, ಏನೇ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ, ಇನ್ನೊಂದು ಸೆಕೆಂಡ್ ಒಪಿನಿಯನ್, ಥರ್ಡ್ ಒಪಿನಿಯನ್ ನಿಮ್ಮದೇ ನೀವು ತಗೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಕೆಲವು ವಿಚಾರಕ್ಕೆ ಈಗ not the right time ಇದೆ. ಜಾಸ್ತಿ ಮಾತಾಡೋಕ್ಕಾಗಲ್ಲ, ಉಸಿರು ಕಟ್ಟತ್ತೆ, ಗೊತ್ತಿಲ್ಲ, ಮೇ ಬಿ ಕ್ಷುದ್ರ ಗ್ರಹ ಎಫೆಕ್ಟ್ ಅಥವಾ ಸಮಥಿಂಗ್ ಎರಡು ಗ್ರಹಣದ ಎಫೆಕ್ಟ್ ಇರ್ಬೋದು. So 6 of Gabriel and change your life ಅಂತ ಒಂದು ಪಾಸಿಟಿವ್ ವೇಲಿ ಸಡನ್ನಾಗಿ ನಿಮ್ಮ ಜೀವನ ಬದಲಾಗ್ತಾ ಇದೆ. ಶುಕ್ರ ದಶೆ ನಡೀತಾ ಇರುವಂಥದ್ದು. ಇಲ್ಲಿ ಶನಿ ಮಹಾತ್ಮನೇ ಗುರು ಆಗಿ ವಿಶೇಷವಾದಂಥ ಗುರು ಶುಕ್ರ ಯೋಗ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಡನ್ ಚೇಂಜಸ್ಸನ್ನು ತೊಗೊಂಬರುತ್ತೆ. ಗಾಡ್ ಗ್ರೇಸ್, ದೇವರ ಆಶೀರ್ವಾದ ಚೆನ್ನಾಗಿದೆ. ಸೊ ಹಾಗಾಗಿ ನಿಮ್ಮ ಜೀವನ ಪಾಸಿಟಿವ್ ವೇಲಿ ಬದಲಾಗ್ತಿದೆ ಅನ್ನುವಂಥದ್ದು ಇದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ, ಆಕ್ಸಿಡೆಂಟ್ ಕಡೆ ಸ್ವಲ್ಪ ಗಮನನ ಕೊಡಿ. ತಲೆಗೆ ಹೆಲ್ಮೆಟ್ ಧರಿಸಿ, ತಲೆಗೆ ಹೆಲ್ಮೆಟ್ ಧರಿಸಿ, ತಲೆಗೆ ಹೆಲ್ಮೆಟ್ ಧರಿಸಿ. ಪ್ರಯಾಣ ಕೆಲವರಿಗೆ ಕೆಲವು ಶುಭ ಆಗತ್ತೆ, ಕೆಲವರಿಗೆ ಕೆಲವು ಅಶುಭ ಆಗತ್ತೆ. ಸೊ ನಿಮ್ಮ ನಿಮ್ಮ ಲೈಫಲ್ಲಿ ನೀವು ನಿರ್ಧಾರನ ತಗೊಳ್ಳಿ, ಇನ್ನೊಬ್ಬರ ಜೀವನಕ್ಕೆ ಅಡ್ಡಿಪಡಿಸ್ಬೇಡಿ, ನಿಮ್ಮ ಜೀವನಕ್ಕೆ ಅದು ಅಡ್ಡಿ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ನೀವು ಕೂಡ ಹೆಚ್ಚಿನ ಯಶಸ್ಸನ್ನು ಪಡಿತೀರಾ. ಯಾರೋ ಬಂದು ನಿಮಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನೀವು ಒಂಟಿ ಅಲ್ಲ, ನೀವು ಒಳ್ಳೊಳ್ಳೆ ಕೆಲಸನ ಮಾಡಿದ್ದೀರಾ, ಅದಕ್ಕೆ ತಕ್ಕ ಪ್ರತಿಫಲನ ಯೂನಿವರ್ಸ್ ಕೊಡ್ತಾ ಇದೆ. ಸೊ ಎಲ್ಲ ಕೆಲಸ ಮುಗೀತು, ಈಗೇನು ಮಾಡಲಿ ಅಂತ ಕೂತಿರೋರಿಗೆ ಹೊಸ ಪ್ರಾಜೆಕ್ಟ್, ಹೊಸ ಚಾಲೆಂಜ್ ಬರುವಂಥ ಸಾಧ್ಯತೆ ಇದೆ. ಸ್ಕಾಲರ್ಶಿಪ್, ಪ್ರಮೋಷನ್ ಬರುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ ಅವಾರ್ಡ್ ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಅಪರ್ಚುನಿಟೀಸ್ ನಿಮ್ಮನ್ನು ಹುಡ್ಕೊಂಬರುತ್ತೆ, ಪಾಸಿಟಿವ್ ಚೇಂಜಸ್ ಕೂಡ ಇದೆ. ಸೊ ಎಲ್ಲೋ ದೂರ ಪ್ರಯಾಣ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬೆಳಕನ್ನು ತೊಗೊಂಬರುತ್ತೆ. ಆದರೆ ಒಂದಷ್ಟು ಸಮಸ್ಯೆಗಳು ಕೂಡ ಇದೆ.
ನೋಡೋಣ, ಇಡೀ ಪ್ರಪಂಚಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ರಾಹುಕೇತುಗಳೇನೋ ಸಮಸ್ಯೆ ಮಾಡ್ತಾ ಇರ್ಬೋದು, ಆ ಥರ ನಾನು ಇದೆ. ಬಟ್ ಏನೋ ಒಂದು ಗೊತ್ತಿಲ್ಲ, ಭೂಮಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳಾಗ್ತಿದೆ. ಮತ್ತು ಕೊರೋನಾ ಈಗ ಏನು ವೈರಲ್ ಫೀವರು ಅಥವಾ ಡೆಂಗ್ಯೂ ಬರ್ತಿದೆ, ಈ ಥರದ್ದು ಕೂಡ ಏನೋ ಸಮಸ್ಯೆ ಇದೆ. ಇದನ್ನು ಬಗೆಹರಿಸ್ಬೇಕು ಇನ್ ಸ್ಪಿರಿಚುವಲ್ ವೇಲಿ ಮತ್ತು ಪವರ್ಫುಲ್ ರೆಮಿಡೀಸ್ ಮುಖಾಂತರ ಕೂಡ, ಒಂದಷ್ಟು ಪ್ರಯೋಗಗಳ ಮುಖಾಂತರ ಇದನ್ನು ಬಗೆಹರಿಸ್ಬೋದು ಅಂತ ಕೂಡ ಇದೆ. ಸೊ ಎಷ್ಟು ದಿನ ಸುಮ್ಮನೆ ವಿದ್ಯೆ ಕಲ್ತುವ ನಾವು ಅಂತ ಯೋಚನೆ ಮಾಡ್ತಿದ್ರು ಕೆಲವರು, ಅಂಥವರಿಗೆ ಒಂದು ಚಾಲೆಂಜಿಂಗ್ ಆಫರ್ ಬಂದಿದೆ ನಿಮಗೆ ಯೂನಿವರ್ಸ್ ಕಡೆಯಿಂದ. ಇಡೀ ಯೂನಿವರ್ಸಿಗೆ ಒಂದು ವೈರಸ್, ಎರಡು ಥರ ವೈರಸ್ ಅಟ್ಯಾಕ್ ಆಗೋದ್ರಲ್ಲಿ ಇದೆ. ಆ ವೈರಸ್ಸನ್ನು ಕಂಡುಹಿಡಿದು ಅದನ್ನು ಇಲ್ಲ ಅನ್ಸಿದ್ರೆ ಸೊ ನೀವು ಕಲ್ತಿದ್ದಂಥ ವಿದ್ಯೆಗೆ ಒಂದು ಯೂನಿವರ್ಸಲ್ ಬಹುಮಾನ ಯೂನಿವರ್ಸ್ ಕಡೆಯಿಂದನೇ ಸಿಗುತ್ತೆ. ಇದು ಸೈಂಟಿಸ್ಟ್ಗಳಿಂದ ಆಗುವಂಥದ್ದಲ್ಲ, ಮೇ ಬಿ ಆಗ್ಬೋದೇನೋ ಗೊತ್ತಿಲ್ಲ. ಇಲ್ಲಿ ಸೈನ್ಸು ಮತ್ತು ಸ್ಪಿರಿಚುವಾಲಿಟಿ ಅಂತ ಕರೆಯೋದು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಕರೆಯೋದು ಗೊತ್ತಿಲ್ಲ, ಅವರಿಂದ ಈ ಕೆಲಸ ಆಗತ್ತೆ, ಇದನ್ನು ಕಟ್ಟಾಕಲಿಕ್ಕೆ ಅನ್ನುವಂಥದ್ದು ಇದೆ. ಸೊ ಇದು ಏನು ಅಂತ ಪೂರ್ತಿ ಮಾಹಿತಿ ಇಲ್ಲ, ಬಟ್ ನನಗೆ ಫುಲ್ಲು ನನ್ನ ಎನರ್ಜಿ ಡೌನ್ ಇರೋದ್ರಿಂದ ಮೇ ಬಿ ಅದು ಸಾಧ್ಯ ಆಗ್ತಿಲ್ಲ ಅಂತ ಅನಿಸುತ್ತೆ. ಬಟ್ ಮುಂದಿನ ಗ್ರಹಣದ ಒಳಗೆ ಈ ಪರಿಣಾಮಗಳು ವಿಪರೀತಕ್ಕೆ ಹೋಗುತ್ತೆ. ಹಾಗಾಗಿ ನೋಡಿ ಹೇಗೆ ಇದನ್ನು ಕಟ್ಟಾಕ್ತೀರ ಅಂತ. But it is very danger. ಸದ್ಯಕ್ಕೆ ಇಲ್ಲಿ ಹೇಗಿದೆ ಅಂದರೆ, ನಿಮ್ಮ ನಿಮ್ಮ ಚಿಂತೆಗಳನ್ನ ಬಿಟ್ಟು ಹಾಕ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಒಂದಷ್ಟು ಏನೋ ದೊಡ್ಡ ಮಟ್ಟದಲ್ಲಿ ವಿಶ್ವಕ್ಕೆ ಆರೋಗ್ಯದಲ್ಲಿ ಅಥವಾ ಸಮಥಿಂಗ್ ಏನೋ ಸಮಸ್ಯೆ ಬರ್ತಿದೆ, ಅದ್ರ ಕಡೆ ಗಮನ ಕೊಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೀವನ ನಿಮ್ಮ ಇಷ್ಟ, ಬಟ್ ಯೋಚನೆ ಮಾಡಬೇಡಿ. ಬಿಸ್ನೆಸ್ ಚೆನ್ನಾಗಿದೆ, ಪ್ರೀತಿ ಚೆನ್ನಾಗಿದೆ, ಸೊ ಸಾಕಷ್ಟು ಪಾಸಿಟಿವ್ ಇದೆ, ಲಕ್ಕಿ ಟೈಮ್ ನಿಮಗೆ ಶುರುವಾಗಿದೆ. ಹಾಗಾಗಿ ಇನ್ನೊಬ್ಬರು ನಿಮ್ಮ ಅದೃಷ್ಟನ ಕಿತ್ಕೊಂಡು ಹೋಗದಿರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ. ಓಕೆ, ಅಷ್ಟೇ. ಸೊ ಒಂದು ಎಸ್ ಆರ್ ನೋ ರೀಡಿಂಗ್ ನೋಡೋಣ. ಇಲ್ಲಿ yes, no way, try again, ask a friend, maybe, definitely ಅಂತ ಇದೆ. ಸೊ ಮೂರು ಪ್ರಶ್ನೆಗಳನ್ನ ಹೇಳ್ತೀನಿ, ಮೂರು ಪ್ರಶ್ನೆಗಳನ್ನ ನೆನ್ಪಿಟ್ಕೊಳ್ಳಿ. ಸೊ ಮೂರು ಸತಿ ಇದನ್ನು ಹಾಕ್ತೀನಿ, ಏನು ಬರುತ್ತೆ ಅಂತ ನೋಡುವ. ಸೊ ಎಸ್, ಮೂರು ಬೇರೆ ಬೇರೆ ಡಿಫ್ರೆಂಟ್ ಆಗಿರುವಂಥ ಪ್ರಶ್ನೆಗಳನ್ನ ಇಟ್ಕೊಳ್ಳಿ. ಸೊ ಮೊದಲನೇದು ರೆಡಿ, ಜೈ ಗಣೇಶ. ಸೊ ಎಸ್ ಅಂತ ಬಂದಿದೆ, ಆಗತ್ತೆ. ಅಂಗಾಳ ಪರಮೇಶ್ವರಿ ದೇವಿ ಏನು ಹೇಳ್ತಾರೆ ನೋಡೋಣ, ಅಥವಾ ನಿಮ್ಮ ಇಷ್ಟ ದೇವ್ರನ್ನ ನೆನೆಸ್ಕೊಳ್ಳಿ. Right, start. <laughs> May be ಆಗಬಹುದು ಅಂತ ಇದೆ. ಸೊ ಮೂರನೇದು ಏಂಜಲ್ಸ್ ಸ್ಪಿರಿಟ್ ಗೈಡ್ಸ್ ಏನು ಹೇಳ್ತಾರೆ ನೋಡುವ.
ಮೇ ಬಿ ಅಂತಲೇ ಇದೆ ಅದು. ಸೊ ಒಳ್ಳೇದಾಗಲಿ, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಕಾಯಿಸಿದ್ದಕ್ಕೆ ಸಾರಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನವರಾತ್ರಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಶುಭ ಫಲಗಳನ್ನೇ ತರಲಿ. ದುಷ್ಟ ಬುದ್ಧಿಗಳು, ದುಷ್ಟ ನರಿಗಳು ಸಂಚಾಕಿ ಹೊಂಚಾಕಿ ಕಾಯ್ತಾ ಇರುವಂಥ ಸಾಕಷ್ಟು ವಿಚಾರಗಳು ಎಲ್ಲವೂ ಕೂಡ ದೂರ ಆಗಲಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು 10 ಸತಿನಾದರೂ ಹೇಳ್ತೀನಿ, ನಿಮ್ಗೇನು ಪ್ರಾಬ್ಲಮ್ಮು? Take care.